ಪೋಷಕರ ವಿರೋಧದ ನಡುವೆಯೂ ಪ್ರೇಮಿಗಳ ವಿವಾಹ. ಗುಡಿಬಂಡೆ ತಾಲೂಕಿನ ಗಂಧಂ ನಾಗೇನಹಳ್ಳಿ ಗ್ರಾಮದ ಯುವಕ ಮುನಿ ಆಂಜನೇಯ ಮತ್ತು ಗೌರಿಬಿದನೂರು ತಾಲೂಕಿನ ಹಳೆಯ ಉಪ್ಪಾರಹಳ್ಳಿ ಗ್ರಾಮದ ಯುವತಿ ದಿವ್ಯಶ್ರೀ ಅವರು ಪೋಷಕರ ತೀವ್ರ ವಿರೋಧದ ನಡುವೆಯೂ ಅಂತರ್ಜಾತಿ ವಿವಾಹ ಮಾಡಿಕೊಂಡಿದ್ದು ಸ್ಥಳೀಯವಾಗಿ ಚರ್ಚೆಗೆ ಗ್ರಾಸವಾಗಿದೆ. ಕಳೆದ ಒಂದು ವರ್ಷದಿಂದ ಪರಸ್ಪರ ಪ್ರೀತಿಸುತ್ತಿದ್ದ ಈ ಜೋಡಿ ಕಳೆದ ಕೆಲವು ದಿನಗಳ ಹಿಂದೆ ಗುಡಿಬಂಡೆ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ತಮ್ಮ ವಿವಾಹವನ್ನು ಕಾನೂನಾತ್ಮಕವಾಗಿ ನೋಂದಾಯಿಸಲು ಆಗಮಿಸಿದ್ದರು. ಈ ವೇಳೆ ಯುವತಿಯ ಪೋಷಕರು ಸ್ಥಳಕ್ಕೆ ಬಂದು ದಿವ್ಯಶ್ರೀ ಅವರನ್ನು ಎಳೆದಾಡಿ ಕಾರಿನಲ್ಲಿ ಅಪಹರಿಸಲು ಯತ್ನಿಸಿದರು. ಸಾರ್ವಜನಿಕರು ತಕ್ಷಣವೇ ಮಧ್ಯಪ್ರವೇಶ ಮಾಡಿ ಯುವತಿಯ ರಕ್ಷಣೆ ಮಾಡಿ ವಿಷಯವನ್ನು ಪೊಲೀಸರಿಗೆ ತಿಳಿಸಿದ್ದಾರೆ. ಇನ್ನು ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಬಂದ ಪೊಲೀಸರು ಜೋಡಿಯನ್ನು ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ಅವರಿಗೆ ಭದ್ರತೆ ಒದಗಿಸಿದರು. ಆದರೆ ಆಂಜನೇಯ ಪೋಷಕರು ತಮ್ಮ ಮಗನ ವಿವಾಹ ನೋಂದಣಿ ಮಾಡಲು ಅವಕಾಶ ನೀಡಬೇಕು ಎಂದು ಮನವಿ ಮಾಡಿದ್ದರೂ ಕೂಡ ಕೆಲಕಾಲ ಪೊಲೀಸರು ನಿರಾಕರಣೆ ಎದುರಾಯಿತು. ಇದರಿಂದ ಆಕ್ರೋಶಗೊಂಡ ಡಿಎಸ್ಎಸ್ ಸಂಘಟನೆ ಠಾಣೆ ಎದುರು ಪ್ರತಿಭಟನೆ ನಡೆಸಿ ನ್ಯಾಯ ಒದಗಿಸಲು ಆಗ್ರಹಿಸಿದರು. ನಂತರ ಪೊಲೀಸರು ಸೂಕ್ತ ಬಂದೋಬಸ್ತ್ ಒದಗಿಸಿ ಜೋಡಿಯನ್ನು ಉಪನೋಂದಣಾ ಕಚೇರಿಗೆ ಕಳುಹಿಸಿದರು. ಅಲ್ಲೇ ವಿವಾಹ ನೋಂದಣಿ ಕಾರ್ಯಕ್ರಮ ಯಶಸ್ವಿಯಾಗಿ ಪೂರ್ಣಗೊಂಡಿತು. ತಹಶೀಲ್ದಾರ್ ಸಿಗ್ಬತುಲ್ಲಾ ದಂಪತಿಗೆ ವಿವಾಹ ಪ್ರಮಾಣ ಪತ್ರ ಹಸ್ತಾಂತರಿಸಿ ಸಂಸಾರವನ್ನು ಸಂತೋಷಪೂರ್ಣವಾಗಿ ಸಾಗಿಸಿಕೊಳ್ಳಲು ಶುಭ ಹಾರೈಸಿದರು. ಒಟ್ಟಾರೆ ಪೋಷಕರ ತೀವ್ರ ವಿರೋಧದ ನಡುವೆಯೂ ಈ ಪ್ರೇಮಿಗಳ ವಿವಾಹ ಯಶಸ್ವಿಯಾಗಿ ನಡೆದಿದೆ.
ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಅಂತರ್ಜಾತಿ ರಿಜಿಸ್ಟರ್ ಮ್ಯಾರೇಜ್ಗೆ ಅಡ್ಡಪಡಿಸುತ್ತಿರುವ ಗುಡಿಬಂಡೆ ಪೊಲೀಸರಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಆಗಿಲ್ಲ ನಮ್ದ್ರಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿಲ್ಲ, ನಮ್ದ್ರ ರಿಜಿಸ್ಟರ್ ಆಗಿಲ್ಲ, ಅರ್ಥ ಆಗ್ತಿದ್ಯಾ?
ಓಕೆ, ನಾವು ಅದನ್ನು ಕೇಳಿದ್ವಾ? ಸರಿ, ಓಕೆ ಓಕೆ.
ಆ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಅವರು ಕರ್ಕೊಂಡು ಹೋಗಿ ಬಂದಿದ್ದಾರೆ.
ಹಾಂ,
ಅವ್ರನ್ನ ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ನಮ್ಮ ಧರ್ಮ, ಓಕೆನಾ?
ನಿಮ್ಮ ಧರ್ಮನಾ? ಅವ್ರಿಗೇನು ಮಾಡುತ್ತೆ ಈಗ?
ಯಾವುದು ಆ ಹುಡುಗಿ ಏನಾದರೂ ಮೇಜರ್ ಆಗಿದ್ದು ನಾನು ಇಲ್ಲೇ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಹೋಗ್ತೀನಿ ಅಂದ್ರೆ ನಮ್ಮ ಮುಂದೆ ಅಲ್ಲ, ಗೌರಿಬಿದನೂರು ಪೊಲೀಸವರು ಬರ್ತಾರೆ, ಅವ್ರ ಹತ್ರ ಸ್ಟೇಟ್ಮೆಂಟ್ ಮಾಡ್ಕೊಂಡು ಮಾಡ್ಬೋದು.
ಕಂಪ್ಲೇಂಟ್ ಏನು ಕೊಟ್ಟಿದೆ ಹುಡುಗಿ? ಇಲ್ಲಿ ಮಾಡೋಕ್ಕಿಲ್ವಾ? ಅವಕಾಶ ಇಲ್ವಾ? ಹಾಂ, ಮತ್ತೆ ನೀವು ಅದನ್ನ ಯಾಕೆ ಹೇಳ್ತಾ ಇದ್ರಿ ನೀವು?
ಗೌರಿಬಿದನೂರು ಪೊಲೀಸವರು ಬಂದು ಮಾಡ್ಕೊಂಡು ಹೋಗ್ತಾರೆ.
ಅವ್ರಿಗೆ ಯಾಕೆ ಹ್ಯಾಂಡ್ ಓವರ್? ನೀವು ಹ್ಯಾಂಡೆಡ್ ಓವರ್ ಮಾಡಿ ಹೆಂಗೆ ಹೇಳ್ತೀರಿ ನೀವು?
ಗೌರಿಬಿದನೂರು ಪೊಲೀಸ್ನವ್ರು ಬಂದು ಹೇಳೋದು ಅರ್ಥ ಮಾಡ್ಕೊಂಡ್ರೆ, ಗೌರಿಬಿದನೂರು ಪೊಲೀಸ್ನವರು ಬಂದು ಸ್ಟೇಟ್ಮೆಂಟ್ ಮಾಡ್ಕೊಂಡು ನಿಮ್ಮ ಜೊತೆ ಕಳಿಸ್ಕೊಡ್ತಾರೆ.
ಆ ಮಗುಗೆ ನಾನು ಹೇಳಿ ಬಾಯಿ ಬಿಚ್ಚಿ ಹೇಳಿದೆ, ಅದನ್ನ ಮೊದಲೇ ಹೇಳಿದೆ.
ಸಂಬಂಧಪಟ್ಟ ಯಾವ ಸ್ಟೇಷನ್ನಲ್ಲಿ ರಿಜಿಸ್ಟರ್ ಆಗಿರುತ್ತೋ, ಯಾವ ಸ್ಟೇಷನಲ್ಲಿ ರಿಜಿಸ್ಟರ್ ಆಗಿರುತ್ತೋ ಅವ್ರು ಬಂದು ಮಾಡ್ಕೊಂಡು ಹೋಗ್ಬೇಕು.
ಅದು ಮಾಡಿಲ್ಲ ಅಂತ ಹೇಳಿ ನಾನು ಮತ್ತೆ ಮಾಡ್ತೀನಿ ಕೂತ್ಕೊಂಡೆ. ನಾನು ಹೇಳಿದೆ, ರಿಕ್ವೆಸ್ಟ್ ಮಾಡಿದೆ ನಾನು ತಿರುಗಿ.
ನಾನು ಕಾಲೇಜಲ್ಲಿ ಓದ್ತಿದ್ದಾಗ ಲವ್ ಮಾಡಿ ಇವಾಗ ಮದುವೆ ಆಗಿದ್ದೀವಿ.
ಸರಿ, ಆಯ್ತು, ಮಾಡ್ತೀನಿ.
ನಮ್ಗೆ ಯಾರೂ ತೊಂದರೆ ಕೊಡ್ದಂಗೆ ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಟ್ರೆ ಸಾಕು.
ಏನು ನಿಮ್ಮ ಹೆಸರೇನು?
ನನ್ನ ಹೆಸರು ದಿವ್ಯಶ್ರೀ.
ಅವ್ರಿಗೆ ಹೆಂಗೆ ಪರಿಚಯ ಆಯಿತು, ಏನಾಯಿತು?
ನಾವು ಗೌರಿಬಿದನೂರಲ್ಲಿ ಓದ್ತಿದ್ದಾಗ ಅವ್ರು ನನಗೆ ಪರಿಚಯ ಆದರು. ಇವಾಗ ಮದುವೆನೂ ಆಗಿದ್ದೀವಿ. ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಟ್ರೆ ಸಾಕು.
ಯಾರು ತೊಂದರೆ ಕೊಡ್ತಾ ಇದ್ದಾರೆ?
ನಮ್ಮ ಅಣ್ಣ ಅವರು.
ಏನಂತ ಮಾಡ್ತಾಯಿದ್ದಾರೆ?
ಅವರು ನಾನು ಇಲ್ಲಿರೋದು ಬೇಕಾಗಿಲ್ವಂತೆ, ನನ್ನ ಕರ್ಕೊಂಡು ಹೋಗ್ಬೇಕಂತೆ ಇಲ್ಲಿಂದ.
ನಿಮ್ಮ ಜೀವನ ಸುಖ ಜೀವನ ಆಗಲಿ, 100 ವರ್ಷ ಆರೋಗ್ಯ, ಐಶ್ವರ್ಯ ಮತ್ತು ನಿನ್ನ ಅಭಿವೃದ್ಧಿ, ನಿಮ್ಮಿಂದ ಮುಂದಕ್ಕೆ ಬರಬೇಕು, ಅರ್ಥ ಆಯ್ತಾ? ಸಮಾಜಕ್ಕೆ ಮುಂದಕ್ಕೆ ಬರ್ಬೇಕಂತ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ.
Thank you sir, thank you.
ಆಯ್ತು.
Anjaneya ಅಂತ ಹೇಳ್ಬಿಟ್ಟು ಹುಡುಗ ಗಂಗಮ್ಮನಾಗನಹಳ್ಳಿ, ಇಲ್ಲಿ ಚಂಡೂರು ಪಕ್ಕ ಅಂತ. ಮತ್ತು ದಿವ್ಯಶ್ರೀ ಅಂತ ಹೇಳಿ ಗೌರಿಬಿದನೂರು ತಾಲೂಕು ಹಳೆಯ ಉಪ್ಪರಳ್ಳಿ ಅಂತ. ಇಬ್ಬರು ಅಂತರ್ಜಾತಿ ವಿವಾಹ ಮಾಡ್ಕೋಬೇಕು ಅಂತ ಇಲ್ಲಿ ಬಂದಾಗ ಅವರ ಪೋಷಕರು ಅವ್ರನ್ನ ತಡೆದು ಆ ಮಗುನ ಅಪಹರಿಸ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದಿತ್ತು. ನಾವು ಗುಡಿಬಂಡೆ ಠಾಣೆಗೆ ರಕ್ಷಣೆ ಪಡೆದು ಅಲ್ಲಿಂದ ಕರ್ಕೊಂಬಂದು ಇವತ್ತು ರಿಜಿಸ್ಟರ್ ಮ್ಯಾರೇಜನ್ನು ಮಾಡಿದ್ದೀವಿ. ಇವರು ಅಂತರ್ಜಾತಿ ವಿವಾಹಕ್ಕೆ ಸಮಾಜದ ಎಲ್ಲರೂ ಸಹಕರಿಸಬೇಕು ಅಂತ ಕೂಡ ನಮ್ಮದು ಸಹಮತ ವ್ಯಕ್ತಪಡಿಸ್ತಾ, ಇವತ್ತು ಎಲ್ಲರೂ ಚೆನ್ನಾಗಿರಬೇಕು. ಸಮಾಜದಲ್ಲಿ ನೀವು ಜಾತಿ ಮನುಷ್ಯರನ್ನ ಬಿಟ್ಟು ನೀವು ಮಾನವೀಯತೆ ಕಡೆ ಹೊರಡಬೇಕು, ಬಾಬಾ ಸಾಹೇಬರ ಕನಸನ್ನು ನನಸು ಮಾಡಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯಪ್ರವೃತ್ತರಾಗಬೇಕಂತ ಹೇಳಿ ಇವ್ರಿಗೆ ಶುಭ ಹಾರೈಸ್ತಾ ಇದ್ದೀವಿ. ಜೈ ಭೀಮ್, ಜೈ.